ನಾಡಿನ ಜನತೆಗೆ ಶರಣು ಶರಣಾರ್ಥಿ. ಆತ್ಮೀಯರೇ, ಏಕತಾ ಫೌಂಡೇಶನ್ ಬೆಂಗಳೂರು ಸಂಸ್ಥೆಯ ವತಿಯಿಂದ ಈಗಾಗಲೇ ಹಲವಾರು ಯೋಜನೆಗಳು ಜನರ ಕಲ್ಯಾಣಕ್ಕಾಗಿ ನಡೀತಾ ಇರುವಂತಹದ್ದು ತಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಈ ಜನರ ಸಬಲೀಕರಣಕ್ಕಾಗಿ, ಜನರ ಬದುಕಿನ ಸಬಲೀಕರಣಕ್ಕಾಗಿ ನಾವು ಈ ಎಲ್ಲ ಯೋಜನೆಗಳನ್ನು ನಡೆಸ್ತಾ ಇದ್ದೇವೆ. ಜನರು ದೈಹಿಕ ಬೆಳವಣಿಗೆಯಿಂದ ಹಿಡಿದು ಆರ್ಥಿಕ ಬೆಳವಣಿಗೆ ಬೆಳವಣಿಗೆಯವರೆಗೆ, ಅಂದರೆ ದೈಹಿಕ, ಮಾನಸಿಕ, ಸಾಮಾಜಿಕ, ಭಾವನಾತ್ಮಕ, ಆಧ್ಯಾತ್ಮಿಕ, ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಶ ಒಂದು ಆರ್ಥಿಕ ಮತ್ತು ಸಾಂಸ್ಕೃತಿಕ, ಹೀಗೆ ಈ ಒಂಬತ್ತು ರಂಗದಲ್ಲಿ ಸಂಪೂರ್ಣವಾಗಿ ಬೆಳವಣಿಗೆ ಆಗಬೇಕು ಅಂತ ತಿಳಿದು ಜನರ ಕಲ್ಯಾಣಕ್ಕಾಗಿ ನಮ್ಮ ಏಕತಾ ಫೌಂಡೇಶನ್ ಸಂಸ್ಥೆಯು ಹಲವಾರು ಯೋಜನೆಗಳನ್ನು ನಡೆಸ್ತಾ ಇದೆ. ಅವುಗಳಲ್ಲಿ ಒಂದು ಅನ್ನಪೂರ್ಣ ಅನ್ನದಾನ ಸೇವಾ ಯೋಜನೆ ಅಂತ. ಈ ಅನ್ನಪೂರ್ಣ ಅನ್ನದಾನ ಸೇವಾ ಯೋಜನೆಯು ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ತಿಂಗಳಿನಿಂದ ನಮ್ಮ ಸಂಸ್ಥೆಯ ವತಿಯಿಂದ ನಡೀತಾ ಇರುವಂಥದ್ದು. ಈ ಯೋಜನೆಯಲ್ಲಿ ಹಸಿದವರಿಗೆ ಅನ್ನವನ್ನು ನೀಡುವಂತಹ ಯೋಜನೆ ಇದು. ನಮ್ಮ ಆಶ್ರಮದ ವತಿಯಿಂದ ಹಸಿದವರಿಗಾಗಿ, ಅಂದರೆ ಒಬ್ಬ ಮನುಷ್ಯನಿಗೆ ಕನಿಷ್ಠ ಊಟ ಸಿಗಲಾರ್ದಂತಹ ಮನುಷ್ಯರು ಸಾಕಷ್ಟು ಜನರು ನಮ್ಮ ಸಮಾಜದಲ್ಲಿ ಇದ್ದಾರೆ. ಇವತ್ತು ಸಾಕಷ್ಟು ಜನರಿಗೆ ಒಂದು ಒಳ್ಳೆಯ ಪೌಷ್ಟಿಕಾಂಶ ಆಹಾರದ ಕೊರತೆ ಇದೆ. ಅಂತಹ ಜನರು ನಮ್ಮ ಸುತ್ತಲೂ ಇರುತ್ತಾರೆ. ಅಂತಹ ಜನರಿಗೆ, ಕಡು ಬಡವರಾದಂತಹ ಜನರಿಗೆ, ನಮ್ಮ ಆಶ್ರಮದ ಒಂದು ವ್ಯಾಪ್ತಿಯಲ್ಲಿ ಇರುವಂತಹ ಜನರಿಗೆ ನಾವು ಈಗಾಗಲೇ ಈ ಅನ್ನದಾನ ಯೋಜನೆಯನ್ನು ಆರಂಭ ಮಾಡಿದ್ದೇವೆ. ಈ ಅನ್ನಪೂರ್ಣ ಅನ್ನದಾನ ಯೋಜನೆಯಲ್ಲಿ ಯಾವ ರೀತಿ ಕೆಲಸ ನಡೀತಾ ಇದೆ ಅಂತಂದರೆ, ಈಗ ನಾವು ಒಂದು ಕಡೆಗೆ ಊಟ ಇಲ್ದವರು ಇದ್ದಾರೆ, ಒಂದು ಕಡೆಗೆ ಅದೇ ಊಟವನ್ನು ಹಾಳು ಮಾಡ್ತಾ ಇರುವಂಥ ಜನರು ಕೂಡ ಇದ್ದಾರೆ. ನಾವು ಇದನ್ನು ಸರಿದೂಗಿಸುವಂಥ ಕೆಲಸವನ್ನು ನಮ್ಮ ಆಶ್ರಮ ಮಾಡ್ತಾ ಇದೆ. ಹೇಗೆ ಅಂತಂತಂದರೆ, ನಮ್ಮ ಆಶ್ರಮದ ಸುತ್ತಲೂ ಇರುವಂತಹ ಈ ಒಂದು ಮದುವೆ ಚೌಲ್ಟ್ರಿಗಳು ಮತ್ತು ಸಮಾರಂಭ ನಡೆಯುವಂತಹ ಒಂದು ಹಾಲ್ಗಳಲ್ಲಿ ನಾವು ಭೇಟಿ ಕೊಟ್ಟು ಅಲ್ಲಿ ಕಾರ್ಯಕ್ರಮಗಳ ನಂತರ ಈ ಒಂದು ಆಹಾರವನ್ನು ಉಳಿದ್ರೆ ನೀವು ಖಂಡಿತ ಆಹಾರವನ್ನು ಚೆಲ್ಲಬಾರ್ದು, ನಮ್ಮ ಒಂದು ಸಂಸ್ಥೆಗೆ ಸಂಪರ್ಕ ಮಾಡಿ ಅಂತ ಹೇಳಿ ಆ ಒಂದು ಕಾರ್ಯಕ್ರಮಗಳ ನಂತರ ಅಲ್ಲಿ ಉಳಿದಿರುವಂತಹ ಒಂದು ಊಟವನ್ನು, ಆಹಾರದ ಎಲ್ಲ ವಸ್ತುಗಳನ್ನು ನಮ್ಮ ಸಂಸ್ಥೆಯ ಕಾರ್ಯಕರ್ತರು ಹೋಗಿ ಅದನ್ನು ಸಂಗ್ರಹಿಸಿ ನಮ್ಮ ಸಂಸ್ಥೆಯ ಒಂದು ವ್ಯಾನ್ಗಳಲ್ಲಿ ಅದನ್ನು ಅದು ಉಪಯೋಗ ಇರುವಂತಹ, ಅದು ಅವಶ್ಯಕತೆ ಇರುವಂತಹ ಜನರಿಗೆ, ಅಂದರೆ ಈ ಒಂದು ಸ್ಲಮ್ಗಳ ಏರಿಯಾಗಳಲ್ಲಿ ಅನೇಕ ಮಕ್ಕಳಿಗೆ ಒಂದು ಒಳ್ಳೆಯ ಊಟನೇ ಇರುವುದಿಲ್ಲ, ಅಂತಹ ಮಕ್ಕಳಿಗೆ ಮತ್ತು ಅಂಥ ಒಂದು ಜನರಿಗೆ ಈ ಒಂದು ಉಳಿದಿರುವಂಥ ಆಹಾರವನ್ನು ನಮ್ಮ ಸಂಸ್ಥೆಯ ವತಿಯಿಂದ ಹೋಗಿ ಅದನ್ನು ನಾವು ನೀಡ್ತಾ ಇದ್ದೇವೆ. ಹೀಗೆ ಎರಡು ಮೂರು ವರ್ಷಗಳಿಂದ ಈ ಒಂದು ಯೋಜನೆ ಈಗಾಗಲೇ ನಡೆದಿದೆ. ಹಾಗೆಯೇ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನ ಆಶ್ರಮದಲ್ಲಿ ಕೂಡ ಬಂದಂತಹ ಎಲ್ಲ ಭಕ್ತರಿಗೆ ಈ ಒಂದು ಅನ್ನಪೂರ್ಣ ಅನ್ನದಾನ ಯೋಜನೆ ನಡೀತಾ ಇರುವಂಥದ್ದು ಒಂದು ವಿಶೇಷ ಸಂಗತಿ. ಯಾಕಂತಂದರೆ ನಮ್ಮ ಆಶ್ರಮದಲ್ಲಿ ಯಾವುದೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ದೇಣಿಗೆಯ ಸಂಗ್ರಹವಾಗಲಿ ಅಥವಾ ಅನ್ನದಾನಕ್ಕಾಗಿಯೇ ಹಣವನ್ನು ಕೊಡಿ ಅಂತ ನಾವು ಜನರನ್ನು ಕೇಳ್ತಾ ಇಲ್ಲ ಇದುವರೆಗೂ ಕೂಡ. ಆದರೂ ಕೂಡ ಆ ಒಂದು ಭಗವಂತನ ಕೃಪೆಯಿಂದ ನಮ್ಮ ಆಶ್ರಮಕ್ಕೆ ಬರುವಂತಹ ಎಲ್ಲರಿಗೂ ಈ ಒಂದು ಅನ್ನದಾನ ಒಂದು ಪ್ರಸಾದ ಸಿಗ್ತಾ ಇರುವಂಥದ್ದು, ನಡೀತಾ ಇರುವಂಥದ್ದು ಬಹುಶಃ ಭಗವಂತನ ಕೃಪೆ ಅಂತ ಕಾಣ್ತದೆ. ಹೀಗೆ ಹಸಿದವರಿಗೆ ಅನ್ನವನ್ನು ನೀಡುವಂತಹ ವಿಶೇಷ ಯೋಜನೆ ಈ ಒಂದು ಅನ್ನಪೂರ್ಣ ಅನ್ನದಾನ ಯೋಜನೆಯಾಗಿದೆ. ಇದು ಇನ್ನೂ ಭವಿಷ್ಯದಲ್ಲಿ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಇದು ಒಂದು ಅಭಿವೃದ್ಧಿಯನ್ನು ಹೊಂದಿ ಅನೇಕ ಬದಲಾವಣೆಗಳಲ್ಲಿ ಇದು ಯೋಜನೆ ಮುಂದೆ ಹೋಗ್ತದೆ. ನಮ್ಮದೇ ಒಂದು ಆಶ್ರಮದ ವತಿಯಿಂದ ಅನೇಕ ಆಹಾರದ ಆಹಾರ ತಯಾರಿಸುವಂತಹ ಘಟಕಗಳನ್ನು ತಯಾರಿಸಿ ಆ ಒಂದು ಆಹಾರದ ಕೊರತೆ ಇರುವಂತಹ ಜನರಿಗೆ ಈ ಒಂದು ಅನ್ನದಾನವನ್ನು ಮಾಡುವಂತಹ ಯೋಜನೆ ಮುಂದಿನ ಭವಿಷ್ಯದಲ್ಲಿ ಇದು ನಮ್ಮ ಆಶ್ರಮದ ವತಿಯಿಂದ ನಡೀತಿದೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗ ಇಷ್ಟು ಈ ಅನ್ನದಾನ ಯೋಜನೆ ನಡೆದಿರುವಂಥದ್ದು. ಅದಕ್ಕೆ ನಾಡಿನ ಜನರು ಈ ಒಂದು ಅನ್ನದಾನ ಯೋಜನೆಗೆ ಸಹಕಾರ ಮಾಡಬಹುದು. ತಾವೇನಾದರೂ ಈ ಒಂದು ಅನ್ನದಾನ ಯೋಜನೆಗೆ ಸಹಕಾರ ಮಾಡಿದ್ದೇ ಒಂದು ಆಯ್ತಂತಂತಂದರೆ ತಮ್ಮ ಜೀವನದಲ್ಲಿ ಗೊತ್ತಿಲ್ಲಾರ್ದಂತೆ ಅನೇಕ ಪವಾಡಗಳು ನಡೀಲಿಕ್ಕೆ ಆರಂಭ ಆಗ್ತದೆ. ಯಾಕಂತಂದರೆ ಅನ್ನದಾನ ಮಹಾದಾನ ಅಂತ ಕರೀತಾರೆ. ಒಂದು ಜೀವಿ ಭೂಮಿ ಮೇಲೆ ಜೀವಿಸ್ಬೇಕಂತಂದರೆ ಮುಖ್ಯವಾಗಿ ಅವನಿಗೆ ಅನ್ನ, ನೀರು, ಗಾಳಿ ಬೇಕೇ ಬೇಕು. ಅದಕ್ಕೋಸ್ಕರ ಈ ಅನ್ನವನ್ನು ನೀಡುವಂತಹ ಕೆಲಸವನ್ನು ಯಾರು ಮಾಡ್ತಾರೆ ಅವರಿಗೆ ಭಗವಂತ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾನೆ. ಇದು ನನ್ನ ಜೀವನದಲ್ಲಿ ಕಂಡು ಬಂದಿರುವಂಥ ಸತ್ಯ. ಅದಕ್ಕೋಸ್ಕರ ನಾವು ಇನ್ನೊಬ್ಬರಿಗೆ ಅನ್ನದಾನವನ್ನು ಮಾಡಿದಾಗ, ಅನ್ನವನ್ನು ನೀಡಿದಾಗ ನಮ್ಮ ಜೀವನದಲ್ಲಿ ಅನ್ನದ ಕೊರತೆ ಆಗೋದಿಲ್ಲ, ಖಂಡಿತವಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ನಾಡಿನ ಜನರು ಈ ಒಂದು ಅನ್ನದಾನ ಯೋಜನೆಗೆ ಏನಾದರೂ ದೇಣಿಗೆಯನ್ನು ನೀಡುವ ಒಂದು ಇಚ್ಛೆ ಉಳ್ಳವರು ಇದ್ದರೆ ಖಂಡಿತವಾಗಿಯೂ ಈ ಒಂದು ಸ್ಕ್ರೀನ್ನ ಮೇಲೆ ಬರುವಂತಹ ಮೊಬೈಲ್ ನಂಬರ್ಗಳಿಗೆ ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡಿ ತಾವೇನಾದ್ರು ದೇಣಿಗೆಯನ್ನು ಕೂಡ ನೀಡಬಹುದು. ಅಥವಾ ರೈತರು ತಾವು ದವಸ ಧಾನ್ಯಗಳನ್ನ ಬೆಳೆದಿದ್ದೀರಿ ಅಂತಂದರೆ ಅವರು ಕೂಡ ಅಕ್ಕಿಯನ್ನು ನೀಡುವಂಥವ್ರು ಅಥವಾ ದವಸ ಧಾನ್ಯಗಳನ್ನ ನೀಡುವಂಥವ್ರು ಈ ಒಂದು ಯೋಜನೆಗೆ ತಾವು ಯಥೇಚ್ಛವಾಗಿ ದೇಣಿಗೆಯನ್ನು ಕಾಣಿಕೆಯ ರೂಪದಲ್ಲಿ ತಾವೆಲ್ಲರೂ ನೀಡ.